Hi hello, welcome to back my channel friends. Friends, ನಾನು ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಮಾಡಿದೆ ಮನೆಯಲ್ಲೇ ಅಂತ ಹೇಳಿಬಿಟ್ಟು ನಿಮಗೆ ತೋರಿಸ್ತಾ ಹೋಗ್ತೀನಿ, ಓಕೆನಾ? ದೀಕ್ಷಿತ್ ಮಾತಾಡ್ತಾನೆ ನೋಡಿ.
ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಶೇರ್ ಮಾಡಿ.
ಸರಿ.
ನಮ್ಮ ತಮ್ಮ ಮಾತಾಡ್ತೀನಿ ನೋಡಿ ಫ್ರೆಂಡ್ಸ್. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಫ್ರೆಂಡ್ಸ್, ಇದೊಂದು ಸ್ವೀಟು. ಈ ಸ್ವೀಟನ್ನು ಯಾರೆಲ್ಲ ತಿಂದಿದ್ದೀರಾ ನೋಡಿ, ನೋಡಿಬಿಟ್ಟು ಕಾಮೆಂಟ್ ಮಾಡಿ ಏನು ಸ್ವೀಟ್ ಅಂತ ಹೇಳಿಬಿಟ್ಟು. ನಾನಂತೂ ಇದನ್ನು ಜಾಂಬಲ್ ಅಂತ ಕರಿತಿದ್ದೆ. ನಂತರ ಇದಕ್ಕೆ ಹಾಲ್ಪೆಡ ಅಂತ ಕರಿತೀವಿ. ಇದೆಲ್ಲ ಚಿಕ್ಕ ವಯಸ್ಸಲ್ಲೇ ತಿಂದಿದ್ದು. ಚಿಕ್ಕ ವಯಸ್ಸಲ್ಲಿ ಇದಕ್ಕೂ 1 ರೂಪಾಯಿಗೆ ಒಂದು ಕೊಡ್ತಿದ್ರು. ಇದು 1 ರೂಪಾಯಿಗೆ 4 ಕೊಡ್ತಿದ್ರು. ಈಗ ಇದು 1 ರೂಪಾಯಿಗೆ ಒಂದು, ಇದು 2 ರುಪೀಸ್ಗೆ ಒಂದು. ಫ್ರೆಂಡ್ಸ್, ಜಾಕ್ ಫ್ರೂಟನ್ನು ಹೇಗೆ ಕಟ್ ಮಾಡಿ ಮತ್ತು ಹೇಗೆ ಅದನ್ನು ತೋಳನ್ನು ಬಿಡಿಸೋದು ಅಂತ ಹೇಳಿಬಿಟ್ಟು ನಿಮಗೆ ತೋರಿಸ್ತಾ ಹೋಗ್ತೀನಿ ನೋಡಿ. ಇಲ್ಲಿ ಜಾಕ್ ಫ್ರೂಟನ್ನು ಕಟ್ ಮಾಡ್ತಾ ಇದ್ದಾರೆ. ಫ್ರೆಂಡ್ಸ್, ಜಾಕ್ ಫ್ರೂಟನ್ನು ಕಟ್ ಮಾಡೋದಕ್ಕಿಂತ ಮುಂಚೆ ಒಂದು ಬಟ್ಲಲ್ಲಿ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಕೈಗೆಲ್ಲ ಹಚ್ಕೊಂಡಾದ್ಮೇಲೆ ಕಟ್ ಮಾಡಬೇಕು. ಇಲ್ಲಾಂದರೆ ಕೈಗೆಲ್ಲ ಅದು ಇದು ಇರುತ್ತಲ್ವ, ಅಂಟಂಟಿರುತ್ತೆ, ಅವೆಲ್ಲ ಕೈಗೆ ಹಚ್ಕೊಳ್ಳುತ್ತೆ. ನೋಡಿ, ಇಲ್ಲಿ ಕೈಗೆ ಎಣ್ಣೆ ಹಚ್ಕೊಂಡು ಜಾಕ್ ಫ್ರೂಟ್ಸ್ ತೋಳನ್ನು ಹೇಗೆ ಬಿಡಿಸ್ತಾ ಇದ್ದಾರೆ ನೋಡಿ. ತುಂಬ ಸ್ವೀಟಾಗಿದೆ ಇದು ಹಣ್ಣು, ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಫ್ರೆಂಡ್ಸ್, ಈ ಹಣ್ಣಿನ ಎಲ್ಲ ಪಾರ್ಟ್ಸ್ಗಳು ಕೂಡ ತುಂಬಾ ಯೂಸ್ ಆಗುತ್ತೆ. ಮೇಲ್ಗಡೆ ಇರೋ ಇದೆ ಅಲ್ವಾ, ಮುಳ್ಳು ಮುಳ್ಳು ಥರ ಇದೆ ಅಲ್ವಾ, ಅದು ಕೂಡ ಪಲ್ಯ ಮಾಡ್ತಾರೆ ಅದರಿಂದ. ಮತ್ತು ಇದನ್ನು ನಾವು ಈ ಹಲಸಿನ ಹಣ್ಣಿನ ತೋಳನ್ನು ತಿಂತೀವಿ ಸ್ವೀಟ್ ಮಾಡಿಕೊಂಡು. ನಂತರ ಅದ್ರ ಬೀಜ ಇದೆ ಅಲ್ವಾ, ಒಳಗಿನ ಬೀಜ ಇರುತ್ತಲ್ವ, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಸುಟ್ಕೊಂಡು ತಿನ್ನಬೇಕು ಬೆಂಕಿಯಲ್ಲಿ, ಅಥವಾ ಏನಾದರೂ ಒಂದು ಸ್ವೀಟ್ ಮಾಡ್ಬೋದು ಫ್ರೆಂಡ್ಸ್ ಅದರಿಂದ. ಇಲ್ಲಿ ನೋಡಿ ಹೂವು ಕಟ್ತಾ ಇದ್ದಾರೆ, ಅದನ್ನು ಕೂಡ ವಿಡಿಯೋ ಮಾಡಿದ್ದೆ ಸ್ವಲ್ಪ. ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ನೋಡಿ, ತುಂಬ ಫಾಸ್ಟಾಗಿ ಕಟ್ತಿದ್ದಾರಲ್ವಾ ನೋಡಿ. ಫ್ರೆಂಡ್ಸ್, ಈ ಪಾಪು ನನ್ನ ತಂಗಿ ಮಗಳು ನೋಡಿ ಲಿಂಬೆಹಣ್ಣನ್ನು ಹೇಗೆ ತಿಂತಾ ಇದ್ದಾಳೆ. ಈ ಮಕ್ಕಳಿಗೆ ಲಿಂಬೆಹಣ್ಣೆ ಹುಳಿ ಆಗ್ತಿದೇನೋ ಇಲ್ಲ ಗೊತ್ತಿಲ್ಲ, ಹೇಗೆ ತಿಂತಿದ್ದಾರೆ ನೋಡಿ. ನನ್ನ ಮಗನೂ ಅಷ್ಟೇ ಲಿಂಬೆಹಣ್ಣು ತಿಂತಾನೆ ಇರ್ತಾನೆ ಯಾವಾಗಲೂ.
ನಿಂಗೆ.
ಅಲ್ಲ ಅಲ್ಲ.
ना खाना कई ये दो दे मत खोले। नचो नचो।
पड़ाची इमु काचे मा कुले मा मा।
कोण स्कूल? हेलो अप्पा।
Ada. Da. Da. Eh, saya. Da. Saya. Da. Da.